ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ರಾಷ್ಟ್ರಕೂಟ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೋಹನ್ ಕುಮಾರ್ ಅವರ ನೇತೃತ್ವದಲ್ಲಿ ಜಾಗೃತಿ ಕಾರ್ಯಕ್ರಮ ಮೇಲುಕೋಟೆಯಲ್ಲಿ ನೆರವೇರಿತು ಮೊದಲಿಗೆ ದೀಪ ಬೆಳಗುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು ದುಶ್ಚಟಮುಕ್ತ ಸಮಾಜ ನಿರ್ಮಾಣದ ಬಗ್ಗೆ ಶ್ರೀ ಶ್ರೀನಿವಾಸ್ ರವರು ಉಪ ವಿಭಾಗಾಧಿಕಾರಿಗಳು ಪಾಂಡವಪುರ ಮತ್ತು ಶ್ರೀ ಬಸವರಡೆಪ್ಪ ರೋಣಾದ ತಹಸೀಲ್ದಾರ್ ಪಾಂಡವಪುರ ರವರು ಯುವಕ ಯುವತಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ರಾಷ್ಟ್ರಕೂಟ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಂಡ್ಯ ಜಿಲ್ಲಾ ಸಮಿತಿ ವತಿಯಿಂದ ಜಾಗೃತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರಾಷ್ಟ್ರಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಮೋಹನ್ ಕುಮಾರ್ ಮಾತನಾಡಿ ಮೇಜರ್ ಮಣಿವರ್ಣನ್ ಐಎಎಸ್ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಸಮಾಜ ಕಲ್ಯಾಣ ಇಲಾಖೆ ಇವರ ಮಾರ್ಗದರ್ಶನದಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರಕೂಟ ರಾಜ್ಯ ಸಮಿತಿ ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿಯನ್ನು ರಚಿಸಿದರು ಮಾಡಿಕೊಂಡು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಇದ್ದೇವೆ ಈ ರಾಷ್ಟ್ರಕೂಟದ ಗುರಿ ಮತ್ತು ಉದ್ದೇಶಗಳು ಶಾಲೆ ಬಿಟ್ಟ ಮಕ್ಕಳನ್ನು ಹಾಗೂ ಫ್ರೀ ಕ್ಯಾಟಗರಿ ವಿದ್ಯಾರ್ಥಿಗಳನ್ನು ವಸತಿ ಶಾಲೆಗೆ ಸೇರಿಸುವುದು ಬಾಲ್ಯ ವಿವಾಹದ ಬಗ್ಗೆ ಪ್ರತಿ ಮನೆ ಮನೆಯಲ್ಲೂ ಜಾಗೃತಿ ಮೂಡಿಸುವುದು ಈ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ ಜೊತೆಗೆ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು ದುಶ್ಚಟಗಳ ಬಗ್ಗೆ ಅರಿವು ಮೂಡಿಸುವುದು ಈ ಮೇಲಿನ ಉದ್ದೇಶಗಳ ಸಾಧನೆಗೆ ನಾವು ಈ ರಾಷ್ಟ್ರಕೂಟ ಎಂಬ ಸಂಘಟನೆಯನ್ನು ಮಾಡಿಕೊಂಡು ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದೇವೆ ಎಂದು ತಿಳಿಸಿದರು ಕಾರ್ಯಕ್ರಮದಲ್ಲಿ ಶ್ರೀ ವಿ ವೆಂಕಟರಮೇಗೌಡ ನಿವೃತ್ತ ಪ್ರಾಂಶುಪಾಲರು ಶ್ರೀ ವೀರಭದ್ರ ಸ್ವಾಮಿ ರವರು ಡಿಪ್ಲೊಮಾ ಕಾಲೇಜು ಪ್ರಾಂಶುಪಾಲರು ಶ್ರೀ ಅನಿಲ್ ಕುಮಾರ್ ಎಂಎನ್ ರಾಷ್ಟ್ರಕೂಟ ಜಿಲ್ಲಾ ಅಧ್ಯಕ್ಷರು ಮಂಡ್ಯ ಶ್ರೀ ಮುರಳೀಧರ್ ಎಚ್ ಎಂ ರಾಷ್ಟ್ರಕೂಟ ಜಿಲ್ಲಾ ಉಪಾಧ್ಯಕ್ಷರು ಮಂಡ್ಯ ಶ್ರೀ ಗೋವಿಂದರಾಜು ಡಿಎಂ ರಾಷ್ಟ್ರಕೂಟ ತಾಲೂಕು ಪ್ರಧಾನ ಕಾರ್ಯದರ್ಶಿ ಕೆಆರ್ಪೇಟೆ ತಾಲೂಕು ಪತ್ರಕರ್ತ ಎನ್ ಕೃಷ್ಣೇಗೌಡ ಎಸ್ ಸಿ ಟಿ ಶಾಲೆಯ ಶಿಕ್ಷಕರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು ಮೇಜರ್ ಮಣಿವಣ್ಣನ್ ಐಎಎಸ್ ತತ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಸಮಾಜ ಕಲ್ಯಾಣ ಇಲಾಖೆ ಇವರ ಮಾರ್ಗದರ್ಶನದಲ್ಲಿ ನಾವು ಸಮಾಜಮುಖಿ ಕೆಲಸ ಮಾಡಲು ರಾಷ್ಟ್ರಕೂಟ ರಾಜ್ಯ ಸಮಿತಿ ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿಗಳನ್ನ ರಚನೆ ಮಾಡಿಕೊಂಡಿದ್ದೇವೆ ಈ ರಾಷ್ಟ್ರಕೂಟ ಏನು ಇದರ ಗುರಿ ಉದ್ದೇಶ ಪ್ರೀ ಕ್ಯಾಟಗರಿ ವಿದ್ಯಾರ್ಥಿಗಳನ್ನು ಹಾಗೂ ಶಾಲೆ ಬಿಟ್ಟ ಮಕ್ಕಳನ್ನು ವಸತಿ ಶಾಲೆಗೆ ಸೇರಿಸುವುದು ನಮ್ಮ ಮೊದಲ ಉದ್ದೇಶವಾಗಿರುತ್ತದೆ ಎರಡನೇದು ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನ ಜಾರಿಗೊಳಿಸಲು ನಾವು ಪ್ರತಿ ಮನೆ ಮನೆಗೆ ಹಾಗೂ ನಮ್ಮ ನಮ್ಮ ಭಾಗದಲ್ಲಿ ಜಾಗೃತಿ ಮೂಡಿಸುವುದು ಅಂದ್ರೆ ಬಾಲ್ಯ ವಿವಾಹದ ಬಗ್ಗೆ ಸಂಪೂರ್ಣ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನ ನಾವು ರಾಷ್ಟ್ರಕೂಟದಿಂದ ಹಮ್ಮಿಕೊಂಡಿದ್ದೇವೆ ಹಾಗೂ ಸಮ ಸಮಾಜಕ್ಕೆ ಹೋರಾಟ ಮಾಡುವುದು ಇದು ನಮ್ಮ ರಾಷ್ಟ್ರಕೂಟದ ಮೂರನೇ ಉದ್ದೇಶ ನಾಲ್ಕನೇ ಉದ್ದೇಶ ಆರೋಗ್ಯದ ಬಗ್ಗೆ ಕಾಳಜಿ ಮೂಡಿಸುವುದು ದುಶ್ಚಟಗಳ ಬಗ್ಗೆ ಯುವಕರಲ್ಲಿ ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮಗಳ ಉದ್ದೇಶ ಸಾಧನೆ ಈಡೇರಿಕೆಗೆ ನಾವು ಈ ಒಂದು ರಾಷ್ಟ್ರಕೂಟವನ್ನ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ ಹಾಗಾದ್ರೆ ಈ ರಾಷ್ಟ್ರಕೂಟ ಅಂದ್ರೆ ಈ ಮೇಲಿನ ಉದ್ದೇಶಗಳ ಗುರಿ ಸಾಧನೆಯ ಗುರಿಯೊಂದಿಗೆ ಇಚ್ಛೆಯಿಂದ ತಮ್ಮ ಪ್ರತಿನಿತ್ಯದ ಇಲಾಖಾ ಕಾರ್ಯದ ಜೊತೆಗೆ ಕೆಲಸ ಕಾರ್ಯಗಳ ಜೊತೆಗೆ ಯಾವುದೇ ರೀತಿಯಾದ ತೊಂದರೆ ಆಗದಂತೆ ಸಂವಿಧಾನದ ಆಸೆಯೊಂದಿಗೆ ಸಮಸಮಾಜ ನಿರ್ಮಾಣಕ್ಕೆ ಪ್ರಯತ್ನಿಸುವ ಒಂದು ಸಾಂಸ್ಥಿಕ ಪ್ರಯತ್ನವೇ ರಾಷ್ಟ್ರಕೂಟ ಇದು ಯಾವುದೇ ಸಮುದಾಯ ಧರ್ಮ ಅದು ಹಾಗೂ ಜಾತಿಗೆ ಸಂಬಂಧಪಟ್ಟಿದ್ದಲ್ಲ ಅಂದ್ರೆ ಇದು ರಾಷ್ಟ್ರಕೂಟ ಅಂತಕ್ಕಂಥದ್ದು ಇದು ಯಾವುದೇ ಧರ್ಮ ವರ್ಗ ಸಮುದಾಯ ಜಾತಿ ಆಧಾರಿತ ಸಂಘಟನೆಯಲ್ಲ ಸರ್ಕಾರಿ ನೌಕರರು ಹಾಗೂ ಖಾಸಗಿ ನೌಕರರು ಕೂಡ ಇಲ್ಲಿ ಕೆಲಸ ಮಾಡಬಹುದಾಗಿದ್ದು ಸಮಾಜ ಕಲ್ಯಾಣ ಇಲಾಖೆಯ ಗುರಿ ಉದ್ದೇಶಗಳ ಸಾಧನಕ್ಕೆ ಪೂರಕವಾಗಿ ಕೆಲಸ ಮಾಡುವ ಒಂದು ಸಮಾನ ಮನಸ್ಕರ ವೇದಿಕೆಯಾಗಿದೆ ಎಂಬುದು ರಾಷ್ಟ್ರಕೂಟದ ಗುರಿ ಉದ್ದೇಶಗಳನ್ನ ತಿಳಿಸ್ತಾ ಇದ್ದೀವಿ ಧನ್ಯವಾದಗಳು ಶಿವ ಸ್ವೀಕಾರ ಮಾಡುವಂತಿರ್ತದೆ ಈ ಚಟ ಸಂಪಾದನೆ ಕಳ್ಳದಿಂದ ಕಡಿಯಲಾರದ್ದು ಅಂಡ್ಕೊಳ್ಳುವುದಿಲ್ಲ ಜೊತೆಗೆ ಪ್ರಾರಂಭದಲ್ಲಿ ಕಲ್ತ್ಕೊಂಡ್ರೆ ಜೀವನದ ಅಧ್ಯಕ್ಷ ಮಾಡ್ತದೆ ಈ ಜ್ಞಾನ ಆದ್ರಿಂದ ಜ್ಞಾನಕ್ಕೆ ಹೆಚ್ಚುತ್ತೇ ಜ್ಞಾನ ಸಂಪಾದನೆ ಮಾಡಲು ಯುವಕರು ಹಲವಾರು ಕಾರಣಗಳಿಂದ ಯಾರು ವಿದ್ಯಾವಂತನೋ ನೀವೇ ಮಾತಾಡ್ಕೊಳ್ಳೋದ್ರಿಂದ ಇದ್ರ ಪ್ರಯೋಜನ ಸಿಕ್ಕೋದಿಲ್ಲ ಅಂತ ಸಂಸ್ಕೃತದಲ್ಲಿ ಒಂದು ಮಾತಿದೆ ಕಾವ್ಯಂ ಎಸಸೆ ಅರ್ಥ ಕೃತೆ ವ್ಯವಹಾರವಿದೆ ಸದ್ಯ ಪರ ನಿವೃತ್ತಿರುವಸ್ಕೃತಿ ಇದರ ಅಧ್ಯಯನದಿಂದ ಮೇಜರ್ ಅಧ್ಯಯನದಿಂದನ್ ಐಎಎಸ್ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಸಮಾಜ ಕಲ್ಯಾಣ ಇಲಾಖೆ ಇವರ ಮಾರ್ಗದರ್ಶನದಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರಕೂಟ ರಾಜ್ಯ ಸಮಿತಿ ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿಯನ್ನ ರಚನೆ ಮಾಡಿಕೊಂಡು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಇದ್ದೇವೆ ಈ ರಾಷ್ಟ್ರಕೂಟದ ಗುರಿ ಮತ್ತು ಉದ್ದೇಶಗಳು ಶಾಲೆ ಬಿಟ್ಟ ಮಕ್ಕಳನ್ನು ಹಾಗೂ ಪ್ರಿ ಕ್ಯಾಟಗರಿ ವಿದ್ಯಾರ್ಥಿಗಳನ್ನು ವಸತಿ ಶಾಲೆಗೆ ಸೇರಿಸುವುದು ಬಾಲ್ಯ ವಿವಾಹದ ಬಗ್ಗೆ ಜಾಗೃತಿ ಮೂಡಿಸುವುದು ಪ್ರತಿ ಮನೆ ಮನೆಗೆ ಹಾಗೂ ನಮ್ಮ ನಮ್ಮ ಭಾಗದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ ಮೂರನೇದಾಗಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು ದುಶ್ಚಟಗಳ ಬಗ್ಗೆ ಅರಿವು ಮೂಡಿಸುವುದು ಈ ಮೇಲಿನ ಉದ್ದೇಶಗಳ ಸಾಧನೆಗೆ ನಾವು ಈ ರಾಷ್ಟ್ರಕೂಟ ಎಂಬ ಸಂಘಟನೆಯನ್ನು ಮಾಡಿಕೊಂಡು ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದೇವೆ ಹಾಗಾದರೆ ರಾಷ್ಟ್ರಕೂಟ ಎಂದರೇನು ಈ ಮೇಲಿನ ಉದ್ದೇಶಗಳ ಸಾಧನೆಯ ಗುರಿಯೊಂದಿಗೆ ಸ್ವಯಂ ಇಚ್ಛೆಯಿಂದ ತಮ್ಮ ಪ್ರತಿನಿತ್ಯದ ಇಲಾಖಾ ಮತ್ತು ಕಚೇರಿ ಕೆಲಸ ಕಾರ್ಯಗಳಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಸಂವಿಧಾನದ ಆಸೆಯದೊಂದಿದೆ ಸಮ ಸಮಾಜದ ನಿರ್ಮಾಣಕ್ಕೆ ಪ್ರಯತ್ನಿಸುವ ಒಂದು ಸಾಂಸ್ಥಿಕ ಪ್ರಯತ್ನವೇ ರಾಷ್ಟ್ರಕೂಟ ಇದು ಯಾವುದೇ ಧರ್ಮ ವರ್ಗ ಸಮುದಾಯ ಜಾತಿ ಆಧಾರಿತ ಸಂಘಟನೆಯಲ್ಲ ಸರ್ಕಾರಿ ನೌಕರರು ಮತ್ತು ಖಾಸಗಿ ನೌಕರರು ಸಹ ಇಲ್ಲಿ ಕೆಲಸ ಮಾಡಬಹುದಾಗಿದ್ದು ಸಮಾಜ ಕಲ್ಯಾಣ ಇಲಾಖೆಯ ಗುರಿ ಮತ್ತು ಉದ್ದೇಶಗಳ ಸಾಧನೆಗೆ ಪೂರಕವಾಗಿ ಕೆಲಸ ಮಾಡುವ ಸಮಾನ ಮನಸ್ಕರ ವೇದಿಕೆಯಾಗಿದೆ ಧನ್ಯವಾದಗಳು ಈಗ ನಮ್ಮ ರಾಷ್ಟ್ರಪುಟದ ಮಾಧ್ಯಮದ ಸ್ನೇಹಿತರು ಹಾಗೂ ನನ್ನ ಆತ್ಮೀಯ ಮಿತ್ರರಾದಂತಹ ಸನ್ಮಾನ್ಯ ಕೃಷ್ಣೇಗೌಡವರೇ ಎಲ್ಲ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಇವತ್ತಿನ ಈ ಒಂದು ಕಾರ್ಯಕ್ರಮ ಇದೆಯಲ್ಲ ಇದು ಭವಿಷ್ಯ ಭಾರತಕ್ಕೆ ಭದ್ರ ತಳಪ ತಳಾದಿಯನ್ನು ಹಾಕಲಿರುವ ನಿಮ್ಮಂತಹ ಯುವ ಜನತೆಗೆ ಅತ್ಯವಶ್ಯಕವಾಗಿ ಬೇಕಾದಂತಹ ಮಾರ್ಗದರ್ಶನವನ್ನು ಕೊಡುವಂತಹ ಒಂದು ಕಾರ್ಯಕ್ರಮ ಇದು ಇವಿಡೀ ಭಾರತ ನಿಮ್ಮ ಇಂತಹ ಯುವಕರು ಸುಮಾರು ನೂರಕ್ಕೆ ಅರವತ್ತು ಪರ್ಸೆಂಟ್ ಯುವಕರಿದ್ದೀರಿ ನೀವು ದಾರಿ ತಪ್ಪಿದರೆ ಇಡೀ ದೇಶವೇ ದಾರಿ ತಪ್ಪಿಡುತ್ತೆ ಅನ್ನುವ ಭವಿಷ್ಯದ ಕಲ್ಪನೆಯನ್ನು ಇಟ್ಟುಕೊಂಡು ರಾಷ್ಟ್ರಕೂಟ ಸಮಾಜದವರು ಈ ಯುವ ಜನತೆಯನ್ನ ದಾರಿ ತಪ್ಪದಂತೆ ದುಶ್ಚಟಗಳಿಗೆ ಬಲಿಯಾಗದಂತೆ ಸನ್ಮಾರ್ಗದಲ್ಲಿ ಅವರು ನಡೆದುಕೊಂಡು ಹೋಗಿ ಈ ಭವ್ಯ ಭಾರತದ ಭವಿಷ್ಯವನ್ನ ನಿರ್ಮಾಣ ಮಾಡಲು ಅವರು ಕಂಕಣ ತೊಡುವಂತೆ ಪ್ರೇರೇಪಿಸುವಂತಹ ಒಂದು ಅದ್ಭುತವಾದ ಕಾರ್ಯಕ್ರಮ ಈ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣ ಅದಕ್ಕೆ ನಾನು ಅವರಿಗೆ ನಾನೊಬ್ಬ ಶಿಕ್ಷಕನಾಗಿ ಮಾರ್ಗದರ್ಶಕನಾಗಿ ಈ ದುಶ್ಚಟಗಳಿಗೆ ಬಲಿಯಾಗಿ ಬೇಕಾದಷ್ಟು ನೋವನ್ನು ಅನುಭವಿಸ್ತಾರೋ ಅನ್ನ ಕಣ್ಣಾರೆ ಕಂಡವನಾಗಿ ಇದರ ಬಗ್ಗೆ ಸುಮಾರು ಹತ್ತು ವರ್ಷಗಳಿಂದಲೂ ಸತತವಾಗಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಮುದಾಯ ಸಂಸ್ಥೆಯ ಆಶ್ರಯದಲ್ಲಿ ನಡೆಯುವ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಕೆಲಸ ಮಾಡಿದೆ ಮಾಡಿದ್ದೇನೆ ವಿದ್ಯಾರ್ಥಿಗಳೇ ಭಾರತ ಜಗತ್ತಿನಲ್ಲಿ ಅತ್ಯಂತ ಸುಸಂಸ್ಕೃತ ಸಂಪದ್ಭರಿತ ಸಾಂಸ್ಕೃತಿಕವಾಗಿ ಎತ್ತರದ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂತಹ ದೇಶ ಈ ದೇಶದಲ್ಲಿ ಸುಮಾರು ಜಗತ್ತಿನ ಅತ್ಯಂತ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹದ್ದು ಸುಮಾರು ನೂರ ನಲವತ್ಮೂರು ಕೋಟಿ ಜನ ಇದ್ದಾರೆ ಅದರಲ್ಲಿ ಅರವತ್ತರಿಂದ ಎಪ್ಪತ್ತು ಕೋಟಿ ಜನ ಯುವಕರಿದ್ದೀರಿ ಯುವಕರಿದ್ದೀರಿ ಅವರು ಸರಿದಾರಿಯಲ್ಲಿರಬೇಕು ಏನಾಗಿದೆ ಅಂದ್ರೆ ಯುವ ಜನತೆಯೇ ದಾರಿ ತಪ್ಪಿ ತಹಶೀಲ್ದಾರ್ ಸಾಹೇಬರ ಉದ್ಘಾಟನಾ ಮಾತಿನಲ್ಲಿ ಹೇಳಿದಂತೆ ಧೂಮಪಾನ ಮದ್ಯಪಾನ ಹಾಗೂ ಡ್ರಗ್ಸ್ ಹಾಗೂ ಈ ಮೊಬೈಲ್ ಈ ನಾಲ್ಕು ಅಂಶಗಳನ್ನು ಅವರು ಉದ್ಘಾಟನಾ ಮಾತಿನಲ್ಲಿ ವ್ಯಕ್ತಪಡಿಸಿದ್ದಾರೆ ಇವು ತುಂಬಾ ಅಡಿಕ್ಟ್ ಆಗಿರ್ತಕ್ಕ ಏನೆಲ್ಲ ದೈಹಿಕವಾದ ಮಾನಸಿಕವಾದ ಸಾಮಾಜಿಕವಾದ ಮತ್ತು ಆರ್ಥಿಕವಾದಂತಹ ದುಷ್ಪರಿಣಾಮವನ್ನು ಬೀರ್ತದೆ ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆ ಅನ್ನೋದನ್ನ ಸೂಕ್ಷ್ಮವಾಗಿ ಅವರು ಹೇಳಿದ್ದಾರೆ